ಅಂತೇನ್ರಿ. ಕರೆ ಹೇಳ್ತೇನ್ರಿ, ನಾ ಪ್ರೀತಿ ಮಾಡಿದ ಹುಡುಗಿ ಬಿಟ್ಟು ಹೋಯ್ತಂದ್ರ ಸಾಕ್ರಿ, ಈ ಇದ್ದ ಬದುಕು ಆಸೆನ ಆಗಂಗಿಲ್ರಿ. ಆದ್ರೆ ಏನು ಮಾಡೋದ್ರಿ, ನನ್ನ ಕಾಲೇಜ್ ಜೀವನ ಒಂದು ಭಾಳ ಎಡವಟ್ಟು ಇಡತ್ರಿ. ದಿವಸ ನಮ್ಮ ಕಾಲೇಜಿನ್ಯಾಗ ಮಿನಾ ಮಿನಾ ಅನ್ನೋ ಹುಡುಗ್ಯಾರ ಬರ್ತಾರ್ರಿ. ಒಬ್ಬಾಕಿ ಚೂಡಿದಾರ ಹಾಕೊಂಡ್ ಬರ್ತಾಳ್ರಿ, ಮತ್ತೊಬ್ಬಾಕಿ ತೊಡಿ ಕಾಣುವಂಗೆ ಮಿಡಿ ಹಾಕೊಂಡ್ ಬರ್ತಾಳ್ರಿ, ಅದ್ರಾಗ ಒಬ್ಬಾಕಿ ಎತ್ತರ ಹಿಂಬಡ್ ಚಪ್ಪಲ್ ಹಾಕೊಂಡ್ ಬರ್ತಾಳ್ರಿ. ಇವ್ರ ಡ್ರೆಸ್ ಇವ್ರ ಪರ್ಸನಾಲಿಟಿ ನೋಡಿ ನೋಡಿ ನನ್ನ ತಲೆ ಕೆಟ್ಟ ಹೋಗೈತ್ರಿ. ನಾನು ಒಂದು ಯಾವ್ದಾರ ಹುಡುಗಿಗೆ ಲವ್ ಲೆಟರ್ ಕೊಡ್ಬೇಕಂತೇನ್ರಿ, I love ಬರ್ದ ಏನು ಮಾಡೋದ್ರಿ, ಪಾಟ್ ಅದ್ ಕಪಾಳಿ ಬಡ್ದು ಏನು ಮಾಡೋದು ಅಂತ ತಿಳ್ಕೊಂಡು, ಹಾಂ ಹಾಂ ಈ ಕಡೆ ಒಂದು ಯಾವುದೋ ಫಸ್ಟ್ ಕ್ಲಾಸ್ ಹುಡುಗಿ ಗಗರಿ ಹಾಕೊಂಡು ಕೈಯಾಗ ಬುಕ್ ಆಡ್ಕೊಂಡು ಈ ಕಡೆ ಬರತ್ತಾಳು, ಬರ್ಲಿ ಬರ್ಲಿ ಇವತ್ತ ಈ ಹುಡುಗಿನ ಬಾಳ ಮಾಡಿ ಕಳ್ಳಿ ಹಾಲು ಕುಡಿಸಿ ಕಳ್ಳ ಮಳಿನ ಆಡಿಸ್ಬಿಡ್ತಾನೆ.
ಹೇ ಗೆತಿ ಹೊರಗ ಬಾ, ಹೇ ಗೆತಿ ಹೊರಗ ಬಾ, ಅತಿಕ ಹೊತ್ತಾಗೇತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆತಿ ಹೊರಗ ಬಾ, ಮಾರಿಗೆ ಮಸ್ಕೊಂಡ ಕೂನ ಸಿಕ್ಕಿಲ್ಲ, ಹೊರಗ ಬಾ ಗೆತಿ ಹೊರಗ ಬಾ, ಫೋನ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ, ಹೊರಗ ಬಾ ಗೆತಿ ಹೊರಗ ಬಾ.
ಮಾಸ್ತರ ಹಂಗ ಅಲ್ಲಿದ್ದಿಲ್ಲ, ನಾ ಎಬ್ಬಸ್ತ ಎಬ್ಬಸ್ತೀನಿ ತಡಕೋ.
ಯಬಸ್ ಯಬಸ್.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ ಗಾಡಿಯ ಮೇಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ.
ಓ ನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ, ಓ ನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ, ಹೇ ನಿನ್ನ ನನ್ನ ಸುದ್ದಿ ಪೂರ ಗೊತ್ತಾ ಆಗೇತಿ, ನಮ್ಮ ಮಂದಿ ಮನಿಯಾಗ ನನ್ನ ಬೆನ್ನ ಹತ್ತೈತಿ, ನಿಮ್ಮ ಮಂದಿ ಓಣ್ಯಾಗ ನನ್ನ ಗೊತ್ತಾ ಆಗೇತಿ, ನಿಮ್ಮ ಮಂದಿ ಕಡೆಯಾಗ ನನ್ನ ಗೊತ್ತಾ ಆಗೇತಿ. ಓ ನೆಗ ಮಸ್ತನ ಪೀಸ ನೀ ಜಲ್ದಿ ಆದನ ಸುಸ್ತ, ಓ ನೆಗ ಮಸ್ತನ ಪೀಸ ನಿನ್ನ ನೋಡಿ ಆಗಿನ ಸುಸ್ತ.
ವಾಟಿಕ ಶಾಂಪೂ ಹಚ್ಚಿ ತಳತಳ ಏನ ಚಂದ ನಾರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತನ ಅವರ ಮಣಿಯ ಬಾಗಿಲ.
ತೊಟ್ಟಿ ತೊಟ್ಟಿ ಬಿಸ್ಕಿಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟಿನಿ ಹೂವಣ್ಣ, ತೊಟ್ಟಿ ತೊಟ್ಟಿ ಬಿಸ್ಕಿಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟಿನಿ ಹೂವಣ್ಣ, ಆನಿ ಬಂತ ಆನಿ ಆಟ ಆಡಿದಾಗ ಬೇಕಾದ ನೀ ತೆನ್ನ, ಆನಿ ಬಂತ ಆನಿ ಆಟ ಆಡಿದಾಗ ಬೇಕಾದ ನೀ ತೆನ್ನ, ತೊಟ್ಟಿ ತೊಟ್ಟಿ ಬಿಸ್ಕಿಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟಿನಿ ಹೂವಣ್ಣ, ತೊಟ್ಟಿ ತೊಟ್ಟಿ ಬಿಸ್ಕಿಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟಿನಿ ಹೂವಣ್ಣ, ಆನಿ ಬಂತ ಆನಿ ಆಟ ಆಡಿದಾಗ ಬೇಕಾದ ನೀ ತೆನ್ನ.
ಏನ್ ಹಾಡ್ತಿ?
ಹಾಡಕ ಕರ್ಸ್ಯಾರ ಮತ್ ನಮ್ಮನ್ನ.
ಬಿಸಿನೀರ್ ಅದಾವೇನ್ರಿ?
ಇಲ್ರಿ.
ಯಬಸ್ತೀನಿ ಮಾಮ, ಈಗ ನಾ ಕೇಳಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಚುಚುವಾಡತೈತೆ ಗಿಟ್ಟಾಟ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲ ಒಟ್ಟ ಬರವಲ್ದು ನನ್ನ ತೆಕ್ಯಾಗ, ನನ್ನ ತೆಕ್ಯಾಗ. ಚುಚುವಾಡತೈತೆ ಗಿಟ್ಟಾಟ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲ ಒಟ್ಟ ಬರವಲ್ದು ನನ್ನ ತೆಕ್ಯಾಗ, ನನ್ನ ತೆಕ್ಯಾಗ.
ಮಸ್ತ್
ಬೊಗಳಬೇಡ.
ಮಾಸ್ತರ, ನೀ ಆಡಕ್ ಹೋಗ್ಬೇಡ ದೋಸ್ತದು.
ಬಿಸುಕಲ್ಲ ಐತೇನ್ರಿ?
ಇಲ್ಲ, ಒಳ್ಳೆ ಐತಿ, ಒಳ್ಳೆ ಐತಿ. ನಾ ಎಬ್ಬಸ್ತೀನಿ ಕೇಳಿಲ್ಲ. ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರ ಒಂದು ಪಂಪ.
ತಡಿ ತಡಿ ಹವದಾಗ ಕಿಟಿ ಕಿಟಿ ಜಂಪರ ಮಾಡಿದಿ ಫ್ಯಾಷನ್, ತಡಿ ತಡಿ ಹವದಾಗ ಕಿಟಿ ಕಿಟಿ ಜಂಪರ ಮಾಡಿದಿ ಫ್ಯಾಷನ್. ಹರೇದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದಿ ಟೆನ್ಷನ್, ಹರೇದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದಿ ಟೆನ್ಷನ್. ತಡಿ ತಡಿ ಹವದಾಗ ಕಿಟಿ ಕಿಟಿ ಜಂಪರ ಮಾಡಿದಿ ಫ್ಯಾಷನ್, ತಡಿ ತಡಿ ಹವದಾಗ ಕಿಟಿ ಕಿಟಿ ಜಂಪರ ಮಾಡಿದಿ ಫ್ಯಾಷನ್. ಹರೇದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದಿ ಟೆನ್ಷನ್, ಹರೇದ ಹುಡುಗರ ಮುದುಕರಿಗೆಲ್ಲ ಇಡ್ಸಿದಿ ಟೆನ್ಷನ್.
ಬೋಚಲಿಂಗಿ ಬೋಚಲಿಂಗಿ.
ಅಲ್ಲ, ಶಂಭುಲಿಂಗಿ. ಮಾಮ, ನಿಂದು ಒಂದ್ ಎಬಸ್ತು ನೋಡಿ. ಮಾಮ, ನಿಂದೊಂದ್ ಎಬಸ್ಸು.
ಬರ್ತೀರೇನ್ರಿ?
ಎಲ್ಲಿ ಬರ್ಲಿ?
ಬ್ಯಾನ್ ಆತೇನ್ರಿ?
ಬ್ಯಾನ್ ಆಗಿಲ್ಲ ಇನ್ನು. ದೋಸ್ತ, ನಿಂದೊಂದ್ ಎಬಸ್. ಬರೇ ಮಾಸ್ತರ ಎಬ್ಸಿದ, ನಿಂದೊಂದ್ ಎಬಸ್.
ಆಮೇಲೆ ಬಸ್ಸನ್ನ ಈಗ ಬೇಡ, ಈಗ ಅವಂಗದ ಫಸ್ಟಕ್ಕ
ಯಾಕೆ ಈಗ ಎಬಸ್? ನಮಗ ಈಗ ಗಾವಾಗುದು, ಒಂದೇಕ ಗಾವಾಗುದು ನಮಗ.
ಈಗನ ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡ್ತೇನ ನನ್ನ ಗಾಡಿ, ಹೆಂಗ ಹಂಗ ಆಗತತಿ ಮನದಾಗ, ಹೋಗು ನಡಿ ಗುಂಜೇಲಿ ಹಳದಾಗ.
ಹೌದಾ? ಹೌದಾ? ಮುಗೀತನ?
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಆಗತದೆ ಮನದಾಗ. ಏ ಹುಡುಗಿ ಬರ್ತೀಯನ?
ಹೇಳಪ್ಪ. ಎಲ್ಲಿಗೆ? ಇಲ್ಲ, ಬಿಡಿಬೇಕು.
ಹಳಕ್ ಹೋಗೋಣ ಬರ್ತೇನೆ.
ನಡಿ.
ಅವೆಲ್ಲ ಹಿಂದ ಗಾವ್ ಐತಿ ಮಸ್ತ್ ಅಂದ ಕಬ್ಬಿನ ಪಡ, ಕಬ್ಬಿನ ಪಡ ಐತಿ ಹಿಂದ.
ಹಿಂದೆ ಇಬ್ಬಣಿ ಬಿದ್ದೈತಿ ಅಲ್ಲಿ. ಸೋಂಕತ್ತೈತಿ ನೋಡು.
ಹೋಗು ನಡಿ ಕಬ್ಬಿನ ಬಡದಾಗ ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಗದ ಮನದಾಗ. ಹೋಗು ನಡಿ ಕಬ್ಬಿನ ಬಡದಾಗ.
ಹಂಗೆ ಎಬ್ಸ್ತಾರ ಯಾರ? ನಾ ಎಬ್ಸ್ತೀನಿ ಕೇಳಿಲ್ಲಿ. ಅಪೋಸ ಹುಡುಗ ಬಾಳ್ ಚಂದ ಇದಕ್ಕ ಕರ್ಸ್ಯಾರ ಅವ್ರ. ಮತ್ತ ಅಪೋಸ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದನ. ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲ್ಗಿಲಿ, ನನ್ನೇ ಪ್ರೀತಿಸಿ ಮದುವೆ ಅಕ್ಕಿನಂತ ಹೇಳಣ. ಗಿಚ್ಚಿ ಗಿಲ್ಗಿಲಿ ಲೈಫ ಗಿಚ್ಚಿ ಗಿಲ್ಗಿಲಿ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಗಿ, ಮನೆ ಮುಂದ ಹೋದರ ಮನೆ ಮೆಲಕೋನ ಇಡಿಯಾಗಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಗಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಗಿ, ಸಿಕ್ಕರ ಬಡಿ ಬೀಳೋದೈಕಿ. ನಮ್ಮ ಸಣ್ಣನ ನಮ್ಮ ಸಣ್ಣನ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಗಿ, ಮನೆ ಮುಂದ ಹೋದರ ಮನೆ ಮೆಲಕೋನ ಹಿಡಿಯಾಗಿ.
ಎಷ್ಟ್ ಹೈಟ್ ಮಾಡ್ಯಾರ ನೋಡ್ತೀನಿ. ಇನ್ನೊಂದ್ ಎಬ್ಸ್ತೀನಿ ಕೇಳಿ ಮಾಮ. ಎಬ್ಸ್ಲ್ಯಾ ಎಬ್ಸ್ಲ್ಯಾ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಕೆಳ ಪಟ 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 ಪಡ. ಏ ಕುಂತ ಕುಂತ ಮಮ್ಮಗಳ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಗ ದಗ ದಗ, ಮನದಾಗ ಕೈತಿ ದಗ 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 ದಗ. ಓಯ್ ಮಾವ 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 ಆಟೋ ಮಾವ, ಓಯ್ ಮಾವ ಓಯ್ ಮಾವ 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 ನಾಟಕ ಮಾವ.
ಸಿಗಬಾರ್ದ ಸಿಕ್ಕರ ಉಣ್ಣಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಉಣ್ಣಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಪ ಹಿಡಿಸಿ ನಿನಗಾಗ, ಮಪ ಹಿಡಿಸಿ ನಿನಗಾಗ, ಮಗಳಿಸಿ ಬಿಡ್ತನ ನೀರಾಗ. ಸಿಗಬಾರ್ದ ಸಿಕ್ಕರ ಉಣ್ಣಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಉಣ್ಣಾರ ಹುಡುಗಿ ಹಳ್ಳದ ದಂಡ್ಯಾಗ.
ಏ ಹೌದಾ?
ಮಡ್ಡಿಗೆ ಬರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕಾರ ಕೆಂಪನ ಪಡ್ಡಿ ಒಡ್ಡತಿಗ.
ಅವನು ಮಕ್ಕೊಂತ. ಏ ಏ ದೋಸ್ತ ಸೈಡ್ ಪ್ಲೀಸ್.
ಅಳತಿ ಗಿಳತಿ ಒಟ್ಟ ಏನಿಲ್ಲ ಒಂದ್ ಸಲ.
ಏ ಹುಡುಗಿ, ನಿನಗೊಂದು ಬರೀ ಪ್ರೇಮ ಪತ್ರ, ನೀನು ಬರುವೆ ನನ್ನ ಹತ್ತಿರ.
ಏ ಯಾರೋ ಜೋಕ್ಮಾರ ನೀನ್ ನನಗ ಹತ್ರ ಬಾ ಅಂತ ಯಾಕ ಮೈಗೆ ಹುಷಾರೈತಿಲ್ಲ?
ಓ ನನ್ನ ಹೆಣ್ಣೆ, ಸಿಟ್ಟಾದಾಗ ಬಾರಿ ನಿನ್ನ ಕೆನ್ನೆ, ನನಗೆ ಕಂಡಂತೆ ಆಗೋದು ಆಂಕಳ ಬೆನ್ನೆ, ನೀನೊಂದು ಮಾಡಿ ಹೋಗು ನನ್ನ ಕಣ್ಣು ಸೊನ್ನೆ.
ಏ ಯಾಕ್ಲ ಮುಳ್ಳ ಹಳೆ ಮುಳ್ಳ, ನಾ ಯಾರಂತ ತಿಳಿದಿ? ನನಗ ಕನ್ಸನಿ ಮಾಡಿಂತೆ, ಕನ್ಸನಿ ಅಲ್ಲ ನಿನ್ ಸೊಂಟನ ಮುರಿತೀನಿ. ಯಾರಿತ್ತ ಹೊಳಿ ಸ್ವಲ್ಪ ನೀನ್.
ಗೆಳತಿ ನಿನಗೊಂದು
ನಾವಳೆ ಬಂದಿವ.
ಹೋಗ್ಬಿಡು ವಾಪಸ್.
ಕಟ್ಟಿಸುವೆ ಗೆಳತಿ, ನಿನಗೊಂದು ಕಟ್ಟಿಸುವೆ ತಾಜ್ ಮಹಲ್, ಅದರ ಮ್ಯಾಲ ಕೂತು ನೀನೊಂದು ಮಾಡು ನನಗೆ ಮೊಬೈಲ್ ಕಾಲ, ಆಮ್ಯಾಲ ಬಂದು ಹಾಕುವೆ ನಿನ್ನ ಮೇಲೆ ನಾನು ಕಾಲು.
ಏ ಪಿಕ್ನಾಶಿ ಹಳೆ ಪಿಕ್ನಾಶಿ, ನನ್ ಮ್ಯಾಗ ಕಾಲ್ ಹಾಕ್ತೀನಂತೆ. ಏ ಏ ಏ ನಾಲ್ಗಿ ಕಿತ್ ನೆಲಕ್ ಹೋಗಿಯ, ಕಣ್ ಕಿತ್ ಕಳ್ಳೆ ಓಣಿ ಹೋಗಿಯ. ಎಷ್ಟ್ ಧೈರ್ಯದ ಇರ್ಬಾರ್ದಂತೀನಿ, ಅಲ್ಲಿ ಇಷ್ಟ್ ಮಂದ್ಯ ಕಾಲ್ ಹಾಕ್ತೀನಂತೆಲ್ಲ. ಗಂಡಸ್ ಒಂದ್ ಎರಡ್ ಕ್ಯೂ ಮಾಡಿ ಕೊಟ್ನೆ ಅಂದ್ರ ಮನಿ ದಾರಿ ಹಿಡಿದಿರ್ತಿ. ಇತ್ತಾಗ ಹೊಳ್ಳಿ ಯಾರಂತಂದ
ರೀ ರೀ ನನ್ನ ಅಂಗಡಿ ಯಾಕೆ ಜಗಳಾಗತ್ತೀರಿ? ನನ್ನಂತ ಎಳೆ ವಯಸ್ಸಿನ ಹುಡುಗರು ನಿನಗೆ ಒಮ್ಮೆ ಸಿಕ್ಕಾರಿಲ್ಲ.
ಇಲ್ಲ. ಇಷ್ಟೊತ್ತನ ತಾಜ್ ಮಹಲ್ ಕಟ್ಟಿಸ್ತೀನಿ, ಕಾಲ್ ಮಾಡು ಕಾಲ್ ಹಾಕ್ತೀನಿ ಯಾರಿಗಂದೆಪ್ಪ ಸುಂದ್ರ?
ನಿನಗ
ಹಾ ನನಗಂದೆ?
ನಿಮ್ಗ ಅಂತ ತಿಳ್ಕೊಬೇಡ್ರಿ. ನಾನು ಒಂದು ಕವನ ಬಾಯ್ಪಾಟ್ ಮಾಡಾಕತ್ತೀನಿ ರೀ, ಓದ್ಕೊ ರೀ. ಯಾಕಂದ್ರೆ ನಾಳೆ ನಮ್ಮ ಕಾಲೇಜ್ನಾಗ ಪಂಗ್ ಪ್ರೋಗ್ರಾಮ್ ಐತಿ.
ಅಂದ್ರ ನೀವು ಕಾಲೇಜ್ ಹೋಗ್ತೀರೇನ್ರಿ?
ಹೌದ್ರಿ, ನಾನು ಕಾಲೇಜಿಗೆ ಹೋಗ್ತೀನಿ ರೀ. ಅಲ್ರಿ, ಮತ್ತು ನೀವು ಅಗ್ ಕೈಯಾಗ ಬುಕ್ ಹಿಡ್ಕೊಂಡು ಅಗದಿ ಟಾಪ್ ಆ್ಯಂಡ್ ಟಾಪ್ ಇದ್ರಲ್ಲೇ ನೀವು ಎದಕ್ಕೆ ಹೋಗ್ತೀರಿ?
ನಾನ್ ಆರಿ ನಾನ್ ಆರಿ ಹೈಸ್ಕೂಲಿಗೆ ಹೋಗ್ತೀನ್ರಿ.
ಹಸ್ಕುಲ್ರಿ? ಅಯ್ಯಯ್ಯೋ, ನನ್ನ ರಸಗುಲ್ಲ ತಿನ್ನಂಗ ಆತಲ್ಲ ನನಗೆ ಬೇವು ಬೆಲ್ಲ. ರೀ ರೀ ನಿಮಗೆ ಎಷ್ಟನೇ ಕ್ಲಾಸ್ ರೀ
ನಾನ್ ಆರಿ ಹೇಳ ಹೇಳ ನಾನಾ ಇಷ್ಟನೇತೆ
ಹೇಳ್ರಿ?
ಮೂಗು ನೋಡ್ಕೋ.
ಒಂಬತ್ತನೇತೆ. ಮೂಗು ನೋಡ್ಕೊಂಡಿನಿ, ಬಾಯಿನೂ ನೋಡ್ಕೊಂಡಿನಿ, ನೀ ಸುಮ್ಕೊಂಡ್ರ. ಒಂಬತ್ತನೇತೆ
ನೈನ್ತ್ರ?
ನೈನ್ ತ್ರೀ.
ಅಯ್ಯಯ್ಯೋ, ನನ್ನ ಚಲುವಿನ ಚಿತ್ತಾರ, ನಾ ಹೋಗುಣ ಬಾ ಎತ್ತಾರ. ಏನು ಹುಡುಗಿರಿಪ್ಪ ಎಳೆ ವಯಸ್ಸಿನ ಹುಡುಗಿ, ಹಾಕಬೇಕ್ರಪ್ಪ ಇದಕ್ಕೊಂದು ಅರ್ಜಿ, ಕಾಯಿ ಬಾದ್ರಪ್ಪ ಇದ್ರ ಮರ್ಜಿ. ರೀ ರೀ
ತಡ್ಕೋ ರೀ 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 ತಡ್ಕೋ, ಹಂಗ ಯಾಕೆ ತಿಕ್ಕೊಳಕತ್ತಿ? ನಮ್ಮ ಊರಾಗ ಡಾಕ್ಟರ್ ಎಲ್ಲ ನೀನ್ ತಿಳ್ಕೊಂಡ್ ವಾಸಿ ಮಾಡಾಕ.
ಏನೂ ಇಲ್ರಿ, ನಿಮ್ಮ ಹೆಸರು ಏನಂತ ಕೇಳಾಕತ್ತೀನಿ ರೀ.
ಈ ಹೆಸರು ಕೇಳಾಕ ಇಷ್ಟು ಕರೆಂಟ್ ಹೊಡೆದ್ರ ತರ ಮಾಡಿದೇನೆ? ಹೇಳ್ತೀನಿ ಕೇಳಿ, ನನ್ನ ಹೆಸರು ಸೇವಂತಿ ಅಂತ ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ರೀ, ನನ್ನ ಹೆಸರು ಪಿ ಯು ಸಿ ಅಂತ ನೋಡ್ರಿ.
ಆ ಪಿ ಯು ಸಿನಾ? ಇದೆಂತ ಹೆಸರು ರೀ ಅಪ್ಪ?
ಪಿ ಅಂದ್ರ ಪಂಡಿತ್ ರೀ, ಯು ಅಂದ್ರ ವಿದ್ಯಾನಂದ ರೀ, ಸಿ ಅಂದ್ರ ಚೌಕಿ ಅಂತ್ರಿ. ಅದಕ್ಕೆ ನಾವು ಸೊಟ್ಗಡ್ನ್ಯಾಗ ಕಟ್ ಮಾಡಿ ಪಿ ಯು ಸಿ ಅಂತ ಇಟ್ಕೊಂಡು ನೋಡ್ರಿ.
ಮಾಮ ಬಂದ ಕಮ್ ವಾಲ್ಯಂತ ಮಾಮ.
ಸುಳ್ಳೇ ಸುಳ್ಳು, ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಹಾ
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಅವನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಯಮನ ಮಾಸ್ತರ್ ಮೊದಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ಸುಳ್ಳು ಹೇಳ್ತಾನ್ರಿ ಮಗ, ಸುಳ್ಳು ಹೇಳ್ತಾನ್ರಿ.
ಮತ್ತ ಪಿ ಯು ಸಿ ಅರ್ಥ ಏನಂತ ಹೇಳ್ರಿ ನೀವರ.
ಇದ್ರ ಒಳಗತ್ತನ ಬೇರೆ ಐತ್ರಿ ಅದು.
ಅದೇನ್ ಹೇಳ್ರಿ?
ಪಿ ಅಂದ್ರ ಪಕ್ಕಾ ಫೋರ್ ಟ್ವೆಂಟಿ ಅಂದಂಗ್ರಿ. ಇನ್ನ ಯು ಅಂದ್ರ ಉಡಾಳನ ಮಗ ಅಂದಂಗ್ರಿ. ಇನ್ನ ಲಾಸ್ಟಕ್ ಸಿ ಅನ್ನೋದು ಏನೈತ್ರಲ್ಲ, ಅದು ಚಪ್ಪಲೆ ಬಡ್ಸ್ಕೊಂಡ್ ಚಾದ್ಯಾಗ ಹೊಸ್ಕೊಂಡಾರ ಇದ್ರ ಮಾತೇನ ಇರ್ತ್ರಿ ಇವ್ರದ್ದು.
ಲೇ ಲೇ ಎಸ್ ಎಸ್ ಎಲ್ ಸಿ ಏನ್ ಹೇಳಕತ್ತಿಲ್ಲ ನೀನು?
ಹಾ, ಇವ್ರ ಹೆಸರು ಎಸ್ ಎಸ್ ಎಲ್ ಸಿನಾ? ಇದೆಂತ ಹೆಸರು?
ಹ್ಞೂ, ನನ್ನ ಹೆಸರು ಎಸ್ ಎಸ್ L C.
ಮತ್ತೇನದಾವ್ರಿ? ಒಳಗದ ತೋರಿಸ್ತೀನಿ ಬಾ.
ನನ್ನ ಹೆಸರು ಎಸ್ ಎಸ್ ಎಲ್ ಸಿ. ಯಾಕೆ ನನ್ನ ಹೆಸರು ಎಸ್ ಎಸ್ ಎಲ್ ಸಿ ಇಟ್ಟಾರಂದ್ರ, ಎಸ್ ಎಸ್ ಅಂದ್ರ ಸೈಲೆಂಟ್ ಬೈ ಸಂತು, ಇನ್ನು ಎಲ್ ಅಂದ್ರ ಲವರ್ ಬೈ ಅಂದಂಗ, ಇನ್ನ ಲಾಸ್ಟಿಗೆ ಸಿ ಅನ್ನೋದು ಏನೈತ್ರಿ ಅದು ಕೂಲ್ ಬೈ ಅಂದಂಗ.
ಹಾ ಹಾ.
ಹೌದು ಹೌದಲೇ ಮಗನ.
ಇವ ಮೂರು ಬಾಳ ಉದ್ದ ಆಕಾವ.
ಎಷ್ಟ್.